ಮಹಿಳಾ ಸಬಲೀಕರಣ ಪೀಠಿಕೆ. ಭಾರತ ದೇಶ ಸಂಸ್ಕೃತಿ ಮತ್ತು ಸಂಸ್ಕಾರಕ್ಕೆ ಹೆಸರುವಾಸಿಯಾದಂತಹ ದೇಶ. ಅದರ ಜೊತೆಗೆ ಭಾರತ ದೇಶ ಉಪಖಂಡವೆಂತಲೂ ಕೂಡ ಕರೆಯಲಾಗಿದೆ. ಬಹುಶಃ ಪ್ರಪಂಚದಲ್ಲಿ ಮಹಿಳೆಯರಿಗೆ ಪೌರಾಣಿಕವಾಗಿ, ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ ಮಹತ್ವದ ಸ್ಥಾನ ನೀಡಿದ ದೇಶ ಅಂದರೆ ಅದು ಭಾರತ. ದೇಶದ ಅಭಿವೃದ್ಧಿ ಅಂದರೆ ಮಹಿಳೆಯರ ಅಭಿವೃದ್ಧಿ ಎಂದು ಅರ್ಥ. ಅಂದರೆ ಅಬಲೆಯರೆಂದು ಕರೆಯಲ್ಪಡುವ ಮಹಿಳೆ ಸಬಲೆಯಾಗಬೇಕು ಎನ್ನುವುದೇ ಈ ಒಂದು ವಿಷಯದ ಪ್ರಮುಖ ಉದ್ದೇಶ. ಅಂದರೆ ಮಹಿಳಾ ಸಬಲೀಕರಣದ ಪ್ರಮುಖ ಉದ್ದೇಶ ಪೀಠಿಕೆಯಲ್ಲಿ ನಾವಿಲ್ಲಿ ಬರೆದಿದ್ದೀವಿ. ಭಾರತ ದೇಶ ಅಂದ ತಕ್ಷಣ ನಮಗೆ ಸಂಸ್ಕೃತಿ, ಸಂಸ್ಕಾರಕ್ಕೆ ಹೆಸರುವಾಸಿಯಾದಂತಹ ದೇಶ. ಅದರ ಜೊತೆಗೆ ಭಾರತ ದೇಶ ಉಪಖಂಡ ಅಂತಲೂ ಕೂಡ ಕರೆಯಲಾಗಿದೆ. ಪ್ರಪಂಚದಲ್ಲಿ ಮಹಿಳೆಯರಿಗೆ ಪೌರಾಣಿಕವಾಗಿ, ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ ಮಹತ್ವದ ಸ್ಥಾನವನ್ನು ನೀಡಿರುವಂತಹ ದೇಶ ಯಾವುದು ಅಂದರೆ ಅದು ನಮ್ಮ ಭಾರತ ದೇಶ. ಇನ್ನು ದೇಶದ ಅಭಿವೃದ್ಧಿ ಅಂದರೆ ಮಹಿಳೆಯರ ಅಭಿವೃದ್ಧಿ. ಅಬಲೆ ಎಂದು ಕರೆಯಲ್ಪಡುವ ಮಹಿಳೆಯು ಸಬಲೆಯಾಗಬೇಕು ಎನ್ನುವಂತಹದ್ದು ಪೀಠಿಕೆ. ಇನ್ನು ವಿಷಯ ವಿವರಣೆ ಅಂದರೆ ಮಹಿಳೆಯರಲ್ಲಿ ಬೌದ್ಧಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಬಲವನ್ನು ಹೆಚ್ಚಿಸುವುದನ್ನು ಮಹಿಳಾ ಸಬಲೀಕರಣ ಎಂದು ಕರೆಯಲಾಗುತ್ತದೆ. ಭಾರತದಲ್ಲಿ 1970ರಿಂದ ಸ್ತ್ರೀವಾದವು ಪ್ರಾರಂಭ ಆಯಿತು. 2001ನೇ ವರ್ಷವನ್ನು ಭಾರತ ಸರ್ಕಾರವು ಮಹಿಳಾ ಸಬಲೀಕರಣ ವರ್ಷ ಅಂತ ಘೋಷಣೆ ಮಾಡುತ್ತೆ. ರಾಷ್ಟ್ರೀಯ ಮಹಿಳಾ ಸಬಲೀಕರಣ ರಾಜ್ಯ ನೀತಿಯು 2001ರಲ್ಲಿ ಜಾರಿಗೆ ಬಂದಿತ್ತು. ಮಹಿಳಾ ಸಬಲೀಕರಣ ಅಂದರೆ ಮಹಿಳೆಯರು ಸ್ವಯಂ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದುವಂತೆ ಮಾಡುವಂತಹದ್ದೇ ಈ ಮಹಿಳಾ ಸಬಲೀಕರಣ. ಮಹಿಳೆಯರ ಬುದ್ಧಿಶಕ್ತಿ ಇರ್ಬೋದು, ರಾಜಕೀಯವಾಗಿ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿ ಇರಬಹುದು, ಅವರ ಬಲವನ್ನು ಹೆಚ್ಚಿಸುವಂತಹದ್ದೇ ಈ ಮಹಿಳಾ ಸಬಲೀಕರಣ. 1970ರಿಂದ ಸ್ತ್ರೀವಾದವು ಪ್ರಾರಂಭ ಆಗುತ್ತೆ. ಅದಾದರೆ ಸ್ತ್ರೀಯರ ಪರ ವಾದಗಳು ಕೂಡ ಪ್ರಾರಂಭ ಆಗುತ್ತೆ. 2001ನೇ ವರ್ಷವನ್ನು ಭಾರತ ಸರ್ಕಾರ ಏನು ಮಾಡುತ್ತೆ? ಮಹಿಳಾ ಸಬಲೀಕರಣ ವರ್ಷ ಎಂಬುದಾಗಿ ಘೋಷಣೆಯನ್ನು ಮಾಡುತ್ತೆ. ರಾಷ್ಟ್ರೀಯ ಮಹಿಳಾ ಸಬಲೀಕರಣ ರಾಜ್ಯ ನೀತಿಯು 2001ರಲ್ಲಿ ಜಾರಿಗೆ ಬಂತು. ಮಹಿಳಾ ಸಬಲೀಕರಣ ಅಂದರೆ ಮಹಿಳೆಯರು ಸ್ವಯಂ ನಿರ್ಧಾರ ತೆಗೆದುಕೊಳ್ಳುವಂತಹ ಸಾಮರ್ಥ್ಯವನ್ನು ಹೊಂದುವಂತೆ ಮಾಡುವುದೇ ಆಗಿದೆ. ಇನ್ನು ಮಹಿಳೆಯರ ಇಚ್ಛೆಗೆ ಅನುಸಾರ ಆಯ್ಕೆ ಮಾಡುವ ಅವಕಾಶಗಳನ್ನು ನೀಡುವುದು ನೋಡ್ತಿದ್ವಿ. ಮಹಿಳೆಯರ ಇಚ್ಛೆಗೆ ಅನುಸಾರ ಆಯ್ಕೆ ಮಾಡುವಂತಹ ಅವಕಾಶಗಳನ್ನು ನೀಡುವುದು, ಪ್ರಜಾಪ್ರಭುತ್ವದ ಮಾರ್ಗದಲ್ಲಿ ಇತರರ ಗ್ರಹಣ ಶಕ್ತಿಯನ್ನು, ಗ್ರಹಿಕಾ ಶಕ್ತಿಯನ್ನು ಬದಲಾಯಿಸುವಂತೆ ಮಾಡುವುದು, ಆತ್ಮಾಭಿಮಾನ ಹೆಚ್ಚು ಮಾಡುವುದರಲ್ಲಿ ಹಾಗೂ ಕಳಂಕದಿಂದ ಪಾರಾಗುವುದರಲ್ಲಿ ತೊಡಗಿಕೊಳ್ಳುವುದು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಹೀಗೆ ಭಾರತ ದೇಶವು ಮಹಿಳೆಯರನ್ನು ಪೂಜ್ಯ ಸ್ಥಾನದಲ್ಲಿ ಕಾಣುತ್ತೆ. ಭಾರತೀಯ ಸಂವಿಧಾನವು ಮಹಿಳೆಯರಿಗೂ ಸಮಾನತೆ, ಸಮಾನ ಅವಕಾಶ ಇತ್ಯಾದಿಗಳನ್ನು ನೀಡಿದೆ. ಮಹಿಳೆಯರಿಗೆ ಸೂಕ್ತವಾದ ಮತ್ತು ಮಾನವೀಯತೆಯಿಂದ ಕೂಡಿದ ಕೆಲಸದ ವಾತಾವರಣ ಮತ್ತು ಮಾತೃತ್ವ ಸವಲತ್ತುಗಳನ್ನು ಭದ್ರತೆ ನೀಡುವಂತಹ ಅವಕಾಶಗಳನ್ನು ಕಲ್ಪಿಸಿದೆ. ಯಾಕೆಂದರೆ ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳೆಯರ ಇಚ್ಛೆಗೆ ಅನುಸಾರ ಆಯ್ಕೆ ಮಾಡುವಂತಹ ಅವಕಾಶ, ಅಂದರೆ ಅವರಿಗೆ ಯಾವ ಒಂದು ಕೆಲಸ ಮಾಡೋದಕ್ಕೆ ಇಷ್ಟ ಆಗುತ್ತೆ ಆಯ್ಕೆ ಮಾಡಿಕೊಳ್ಳುವಂತಹ ಅವಕಾಶಗಳನ್ನು ನೀಡುವುದು, ಪ್ರಜಾಪ್ರಭುತ್ವ ಮಾರ್ಗದಲ್ಲಿ ಇತರರ ಗ್ರಹಿಕೆ ಶಕ್ತಿಯನ್ನು ಬದಲಾಯಿಸುವಂತೆ ಮಾಡುವುದು, ಹಾಗೆಯೇ ಆತ್ಮಾಭಿಮಾನ ಹೆಚ್ಚು ಮಾಡುವುದರಲ್ಲಿ ಹಾಗೂ ಕಳಂಕದಿಂದ ಪಾರಾಗುವುದರಲ್ಲಿ ತೊಡಗಿಕೊಳ್ಳುವುದರಲ್ಲಿ ಅವಕಾಶಗಳನ್ನು ಕೊಟ್ಟಿದೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಹೀಗೆ ಭಾರತ ದೇಶವು ಮಹಿಳೆಯರನ್ನು ಪೂಜ್ಯ ಸ್ಥಾನದಲ್ಲಿಟ್ಟು ಕಾಣುತ್ತದೆ. ಎಲ್ಲಿ ನಾರಿಯನ್ನು ಪೂಜಿಸಲ್ಪಡುತ್ತದೆಯೋ ಅಲ್ಲಿ ದೇವತೆಗಳು ನೆಲೆಸುತ್ತವೆ ಎನ್ನುವಂಥದ್ದೇ ಈ ಸಂಸ್ಕೃತ ಶ್ಲೋಕದ ಒಂದು ಅರ್ಥ. ಭಾರತೀಯ ಸಂವಿಧಾನವೂ ಕೂಡ ಮಹಿಳೆಯರೆಲ್ಲರಿಗೂ ಕೂಡ ಸಮಾನತೆ, ಸಮಾನ ಅವಕಾಶಗಳನ್ನು ನೀಡಿದೆ, ಅವಕಾಶಗಳಿಗೆ ಬೆಲೆಯನ್ನು ನೀಡಿದೆ ಇತ್ಯಾದಿಗಳನ್ನು ನೀಡಿ ಮಹಿಳೆಯರಿಗೆ ಸೂಕ್ತವಾದಂತಹ ಮತ್ತು ಮಾನವೀಯತೆಯಿಂದ ಕೂಡಿದಂತಹ ಕೆಲಸದ ವಾತಾವರಣ ಮತ್ತು ಮಾತೃತ್ವದ ಸವಲತ್ತುಗಳನ್ನು ಭದ್ರತೆ ನೀಡುವಂತಹ ಅವಕಾಶಗಳನ್ನು ಕೂಡ ಕಲ್ಪಿಸಿಕೊಟ್ಟಿದೆ. ಇನ್ನು ಉಪಸಂಹಾರ ಅಂದರೆ, ಒಟ್ಟಾರೆಯಾಗಿ ಮಹಿಳಾ ಸಬಲೀಕರಣದಲ್ಲಿ ಸರ್ಕಾರ, ಸಮಾಜ, ಸಂಘ ಸಂಸ್ಥೆಗಳಷ್ಟೇ ತೊಡಗಿಕೊಂಡರೆ ಸಾಲದು, ಸ್ವತಃ ಮಹಿಳೆಯರು ಕೂಡ ಸಬಲರಾಗಬೇಕೆಂದು ಸ್ವ ಇಚ್ಛೆಯಿಂದ ಕಾರ್ಯಪ್ರವೃತ್ತರಾಗಬೇಕು. ಸಮಾಜದಲ್ಲಿ ಶಿಕ್ಷಣವನ್ನು ಪಡೆದುಕೊಂಡು ಸಮಾಜದ ಮುಖ್ಯ ವಾಹಿನಿಗೆ ಬರಲು ಮಹಿಳೆ ಕೂಡ ಪ್ರಯತ್ನ ಮಾಡಬೇಕು. ಅಂದಾಗ ಮಹಿಳಾ ಸಬಲೀಕರಣ ಸಾಧ್ಯವಾಗುತ್ತದೆ ಎನ್ನುವಂಥದ್ದು ಇಲ್ಲಿ ನಾವು ಉಪಸಂಹಾರದಲ್ಲಿ ಬರೀಬೇಕು. ಒಟ್ಟಾರೆಯಾಗಿ ಮಹಿಳಾ ಸಬಲೀಕರಣದಲ್ಲಿ ಸರ್ಕಾರ ಮತ್ತು ಸಮಾಜ, ಸಂಘ ಸಂಸ್ಥೆಗಳಷ್ಟೇ ಅಲ್ಲ ತೊಡಗಿಕೊಳ್ಳಬೇಕಾಗಿರೋದು, ಸ್ವತಃ ಮಹಿಳೆಯರು ಕೂಡ ತಾವು ಸಬಲರಾಗಬೇಕು ಎನ್ನುವಂತಹ ಸ್ವಂತ ಇಚ್ಛೆಯಿಂದ ಕಾರ್ಯಪ್ರವೃತ್ತರಾಗಬೇಕು. ಸಮಾಜದಲ್ಲಿ ಶಿಕ್ಷಣವನ್ನು ಪಡೆದುಕೊಂಡು ಸಮಾಜದ ಒಂದು ಮುಖ್ಯ ವಾಹಿನಿಗೆ ಬರಲು ಮಹಿಳೆಯರು ಕೂಡ ಪ್ರಯತ್ನಿಸಬೇಕು. ಅಂದಾಗ ಮಾತ್ರ ಮಹಿಳಾ ಸಬಲೀಕರಣ ಸಾಧ್ಯವಾಗುತ್ತದೆ ಎನ್ನುವಂತಹದೇ ಪ್ರಮುಖ ಅಂಶ. ಇದಾಗಿದೆ ಮಹಿಳಾ ಸಬಲೀಕರಣ ಕುರಿತಂತೆ ಪ್ರಬಂಧ ರಚನೆ.